Atte ಬನ್ನಿ, ಟೀ ಕುಡೀರಿ.
ಬೇಡ ಕಣವ ನನಗೆ.
ಟೀ ಬೇಡ ಅನ್ನಲ್ವಲ್ಲ.
ಏನು?
ಅತ್ತೆ, ತಿಂಡಿ ಹಾಕೊಡ್ಲಾ?
ಅಯ್ಯೋ, ಬೇಡ ಕಣವ ನೀ ತಿಂಡಿ.
ಅತ್ತೆ, ತಟ್ಟೆಗೆ ಊಟ ಹಾಕ್ತಾ ಇದೀನಿ, ಬನ್ನಿ ಅತ್ತೆ, ಊಟ ಮಾಡಿ.
ಬೇಡ ಕಣವ ನಂಗೆ.
ಕರ್ಮಿನ್ ಸಾರು ಮುದ್ದೆ ಕಣತ್ತೆ.
ಕರ್ಮಿ ಸಾರು ಬೇಡ, ನನ್ಗೇನು ಬೇಡ.
ಅಯ್ಯೋ ರಾಮ, ಕರ್ಮಿನ್ ಸಾರು ಮುದ್ದೆ ಅಂತ ಹೇಳ್ತಾ ಇದೀನಿ, ಹಂಗಾದ್ರೂ ಊಟ ಬೇಡ ಅಂತವ್ರಲ್ಲ. ಅದ್ರಲ್ಲೂ ಕರ್ಮಿನ್ ಸಾರು ಯಾವುದೇ ಕಾರಣಕ್ಕೂ ಬೇಡ ಅನ್ನಲ್ವಲ್ಲ, ಅದೇನಾಗಿತ್ತು ನಮ್ಮ ಅತ್ತೆಗೆ? ಅಯ್ಯೋ, ಮೊದ್ಲೇ ಅತ್ತೆಗೆ BP sugar ಎಲ್ಲ ಐತೆ, ಬೆಳಗ್ಗೆಯಿಂದ ಟೀ ಸಮೇತ ಏನು ಕುಡ್ದಿಲ್ಲ. ಏನಾದ್ರೂ ಆದ್ರೆ ಇವ್ರ ಮಗ ನನ್ನ ಸುಮ್ಮನೆ ಬಿಡ್ತಾರ? ತಡಿ, ಅವ್ರಿಗೆ ಫೋನ್ ಮಾಡಿ ಹೇಳ್ಬಿಡ್ತೀನಿ, ಬೆಳಗ್ಗೆಯಿಂದ ನಿಮ್ಮ ಅಮ್ಮ ಏನು ತಿಂದಿಲ್ಲ ಕಣಪ್ಪ, ಏನು ಅಂತ ನನಗೆ ಗೊತ್ತಿಲ್ಲ, ನೀನೇ ವಿಚಾರಿಸು ಅಂತ. ಹಲೋ ರೀ, ಅಯ್ಯೋ ನಿಮ್ಮಮ್ಮ ಬೆಳಗ್ಗೆಯಿಂದ ಏನು ತಿಂದಿಲ್ಲ ಕಣಪ್ಪ, ಕಾಫಿ ಟೀ ಏನು ಕುಡ್ದಿಲ್ಲ, ಏನು ಅಂತ ನನಗೆ ಗೊತ್ತಿಲ್ಲ, ಏನು ಕೇಳಿದ್ರು ಬೇಡ ಬೇಡ ಅಂತವ್ರು, ಅದೇನು ನೀನೇ ಕೇಳು, ಕೊಡ್ತೀನಿ.
ಏನಪ್ಪ? ಏನು ಇಲ್ಲ ಕಣೋ ಅನಿ. ನನಗೇನಾರ ನಿಮ್ಗೇನು? ನನಗೆ ಊಟ ಬೇಡ ಅಷ್ಟೇ ಅನಿ. ಒಂದಿಲ್ಲ ಆಕೇನಂತಾಳೆ ನನಗೆ. ಅಲ್ಲ ಕಣೋ ಅನಿಲ, ನಿಮ್ಮ ಅಪ್ಪನಿಗೆ ನಿನ್ನ ಹೆಂಡ್ತಿನೂ ಇಷ್ಟು ದಪ್ಪ ಹಳಸಿನ ಕಟ್ ಮಾಡ್ತಿದ್ದಾರೆ, ನಾನೇ ಕಣ್ಣಿಂದ ನೋಡಿದ್ದೀನಿ. ಹಾ, ನಾಕೇನು ತೊಳೆ ಕೊಟ್ಟಿದ್ದಾಳಲ್ಲ, ಎಲ್ಲ ಮುಚ್ಚಿಟ್ಕೊಂಡಿದ್ದಾಳ ಅನಿಲ.
ಅಯ್ಯೋ ರಾಮ, ಹಳಸಿನಣ್ಣು ಶುಗರ್ ಒಳ್ಳೇದಲ್ಲ ಅಂತ ನಾನು ಮುಚ್ಚಿಟ್ರೆ ಇವರು ಹಳಸಿನ ಕೊಟ್ಟಿಲ್ಲ ಅಂತ ಊಟ ತಿಂಡಿ ಬಿಟ್ಕೊಂಡ್ ಕೂತಾರೆ.
ಬೇಡ ಕಣಪ್ಪ ನನಗೆ. ಹ್ಞೂ, ಗೊತ್ತು ತಾನೇ ಆಕೆಗೆ ನಮ್ಮಮ್ಮಂಗೆ ಇಷ್ಟ ಅಂತವ. ಬೇಡ ನನಗೆ ಊಟ. ಹ್ಞೂ, ಸರಿ ಆಯ್ತು.
ಇದೇ ತಾನೇ ಅವ್ರ ಪ್ರಾಬ್ಲಮ್, ಕೊಟ್ಟಿಲ್ಲ ಮುಚ್ಕೊಂಡಿದೀನಿ ಅಂತ. ಸಮಾಧಾನ ಆಗೋಷ್ಟು ತಿನ್ಲಿ. ಬೆಳಗ್ಗೆ ಬಾತ್ರೂಮ್ ಬಿಟ್ಟು ಆಚೆ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಅಷ್ಟು ತಗೊಂಡೋಗಿ ಅವ್ರಿಗೆ ಕೊಡಿ. ತಗೊಳ್ಳಿ ಅತ್ತೆ, ಸಮಾಧಾನ ಆಗೋಷ್ಟು ನುಂಗಿ, ಆಮೇಲೆ ಅದ್ ನೋವು ಇದ್ ನೋವು ಅಂತ ನನ್ನನ್ನು ಮಾತ್ರ ಕರಿಬೇಡಿ.
ನನಗೇನಾರ ನೋವಾಗ್ಲಿ ಆಯ್ತಾ, ಪರವಾಗಿಲ್ಲ. ಶುಗರ್ ಆದ್ರೂ ಬರ್ಲಿ, BP ಆದ್ರೂ ಬರ್ಲಿ, ಏನಾದ್ರೂ ಬರ್ಲಿ, ಮುಚ್ಚಿಡ್ಬೇಡ, ಹಿಂಗೆ ತಂದು ಕೊಟ್ಬಿಡು, ತಟ್ಟೆ ತುಂಬ ಹಾಕಿ.